ಚುನಾವಣೆಯಲ್ಲಿ ಕಾಂಗ್ರೆಸ್ ನಾಯಕರು ಹಲವಾರು ಬಾರಿ ಸುಳ್ಳನ್ನು ಹೇಳ್ತಾ ಇದ್ದಾರೆ. ಸುಳ್ಳು ಹೇಳೋದಕ್ಕೆ ಕಾರಣ ಏನು ಅಂತಂದ್ರೆ ಜೆಡಿಎಸ್ನ ಮುಗಿಸಲು ನಾಯಕರು ಈಗ ತೀರ್ಮಾನಿಸಿದ್ದಾರೆ. ಹಾಗಾಗಿ ಪದೇ ಪದೇ ಕಾಂಗ್ರೆಸ್ ಹಲವಾರು ಸುಳ್ಳನ್ನು ಹೇಳ್ತಾ ಇದೆ ಅಂತ ನಾಗಮಂಗಲದಲ್ಲಿ ಮಾಜಿ ಶಾಸಕ ಸುರೇಶ್ ಗೌಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪಕ್ಷದ ಉಳಿವಿಗಾಗಿ ಎಚ್ ಡಿ ಕುಮಾರಸ್ವಾಮಿ ಅಭ್ಯರ್ಥಿ ಆಗಿದ್ದಾರೆ. ಸೊ ಯಾರು ಏನೇ ಹೇಳಿದ್ರೂ ಕೂಡ ಎಚ್ ಡಿ ಕೆ ಗೆದ್ದೇ ಗೆಲ್ತಾರೆ, ಮಂತ್ರಿ ಆಗೇ ಆಗ್ತಾರೆ ಅಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಚುನಾವಣೆಯಲ್ಲಿ ಕಾಂಗ್ರೆಸ್ ಹಲವಾರು ಸುಳ್ಳು ಹೇಳ್ತಾ ಇದೆ, ಅಂದ್ರೆ ಜೆಡಿಎಸ್ ಅನ್ನ ಮುಗಿಸಲು ಕಾಂಗ್ರೆಸ್ ನಾಯಕರು ತೀರ್ಮಾನಿಸಿದ್ದಾರೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಏನಿವತ್ತು ಬೃಹತ್ಕಾರವಾಗಿ ಕುಮಾರಣ್ಣನವರ, ದೇವೇಗೌಡರ, ನಮ್ಮ ಪಕ್ಷದ ಅಭಿಮಾನಿಗಳು ಇಲ್ಲಿ ಸೇರಿದ್ದೀರಿ, ತಮ್ಗೆಲ್ಲರೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಇವತ್ತು ಚುನಾವಣೆ ಇನ್ನು ಕೇವಲ ನಾಲ್ಕು ದಿವಸ ನಾಲ್ಕು ದಿವಸ ಇದೆ. ನಾವೀಗಾಗಲೇ ಪ್ರತಿ ಹಳ್ಳಿಗಳಿಗೂ ಬರಲಿಕ್ಕೆ ಆಗೋದಿಲ್ಲ, ಆದ್ರೆ ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ಈಗಾಗಲೇ ಸಭೆಯನ್ನು ನಡೆಸಿ ಕುಮಾರಣ್ಣವರ ಪರವಾಗಿ ನಾವು ಮತವನ್ನು ಯಾಚನೆ ಮಾಡಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ಈ ಚುನಾವಣೆ ಬಗ್ಗೆ ಕಾಂಗ್ರೆಸ್ನವರು ಹಲವಾರು ಸುಳ್ಳುಗಳನ್ನ ಹೇಳ್ತಾ ಇರ್ತಕ್ಕಂಥದ್ದನ್ನ ತಾವೆಲ್ಲ ಕೇಳ್ತಾ ಇದ್ದೀವಿ. ಏನಾದ್ರೂ ಮಾಡಿ ಈ ಪಕ್ಷವನ್ನ ಮುಗಿಸಲೇಬೇಕು ಅಂತಕ್ಕಂಥ ತೀರ್ಮಾನವನ್ನ ನಮ್ಮ ಜಿಲ್ಲಾ ಮಂತ್ರಿಯ ಜೊತೆಗೂಡಿ ಕಾಂಗ್ರೆಸ್ ಪಕ್ಷದವರು ಷಡ್ಯಂತ್ರ, ಹಲವಾರು ಷಡ್ಯಂತ್ರಗಳನ್ನ ಹೂಡ್ತಾ ಇದ್ದಾರೆ. ಆದ್ರೆ ಗೊತ್ತಿಲ್ಲ, ನಮ್ಮ ಪಕ್ಷದ ಶಕ್ತಿ ನಮ್ಮ ಕಾರ್ಯಕರ್ತ ಬಂಧುಗಳು ನೀವು ಅಂತಕ್ಕಂಥದ್ದು ಅವ್ರಿಗೆ ಇನ್ನೂ ಗೊತ್ತಿಲ್ಲ. ಇಲ್ಲಿ ಚುನಾವಣೆಗೆ ನಿಂತಿರ್ತಕ್ಕಂಥವ್ರು ನಮ್ಮ ನಾಯಕರು. ಅವರೇನು ಚುನಾವಣೆಗೆ ಬರಬೇಕು ಅಂತ ಹೇಳಿರ್ಲಿಲ್ಲ, ನನ್ನ ನಿಂತ್ಕೊಳ್ಳೋಕೆ ಕೇಳಿದ್ರು, ಪುಟ್ಟರಾಜಣ್ಣ ನಿಂತ್ಕೊಳ್ಳೋಕೆ ಕೇಳಿದ್ರು, ತಮ್ಮಣ್ಣ ನಿಲ್ಲೋದಕ್ಕೆ ಕೇಳಿದ್ರು. ಆದ್ರೆ ನಾವು ಅವ್ರನ್ನ ಕೇಳ್ಕೊಂಡ್ವಿ, ಪಕ್ಷದ ಉಳಿವಿಗಾಗಿ ತಾವು ಬರಲೇಬೇಕು ಅಂತಕ್ಕಂಥದ್ನ ಏನು ಹೊತ್ತು ಮಂಡ್ಯ ಸಭೆಯಲ್ಲಿ, ಐತಿಹಾಸಿಕ ಸಭೆಯಲ್ಲಿ ಒತ್ತಾಯ ಮಾಡಿದ್ರು. ಅವರು ಅಂತಿಮವಾಗಿ ಬಿಜೆಪಿ ಹೈಕಮಾಂಡ್ ನಮ್ಮ ಹೈಕಮಾಂಡ್ ಜೊತೆ ಸೇರಿ ತೀರ್ಮಾನವನ್ನು ತೆಗೆದುಕೊಂಡು ಬಂದು ಇವತ್ತು ಪಕ್ಷವನ್ನು ಉಳಿಸೋದಕ್ಕೆ ಅವರು ನಾವು ತಮ್ಮ ಮುಂದೆ ಇಲ್ಲಿ ತಲೆಯನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ತಾವ್ಯಾರು ಮರಿಬಾರದು. ಏನಿವತ್ತು ಬೃಹತ್ಕಾರವಾಗಿ ಕುಮಾರಣ್ಣನವರ, ದೇವೇಗೌಡರ, ನಮ್ಮ ಪಕ್ಷದ ಅಭಿಮಾನಿಗಳು ಇಲ್ಲಿ ಸೇರಿದ್ದೀರಿ, ತಮ್ಗೆಲ್ಲರೂ ಸಹ ಸ್ವಾಗತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.